ದಿನ ಕೆಲಸ ಮಾಡಿ ಸಮಾಧಿ ಕಟ್ತೀವಿ ಸರ್ ನಾವು. ನಮ್ಮ ನೋಡಿ ಆ ಯಪ್ಪನ್ಗೆ
ಸರ್ ಈಗಲೂ ತಗೊಂತೀವಿ ಸರ್, ಅದೇ ಜಾಗನ ತಗೊಂತೀವಿ ಸರ್ ಇವಾಗ.
ಆ, ವಿಷ್ಣು ಸರ್ ಅಪ್ಪಾಜಿ ಆ ಒಂದು ಸಮಾಧಿನ ನೆಲ ಸಮ ಮಾಡ್ಬಿಟ್ಟಿದ್ದಾರೆ. ನಿಮ್ಗೆ ಏನ್ ಅನಿಸ್ತಿದೆ ಒಬ್ಬ ಅಭಿಮಾನಿಯಾಗಿ?
ಸರ್ ನೆಲ ಸಮಾಧಿ ಮಾಡಿದ್ದಾರೆ, ಹಾಗಂತ ಇವಾಗ ಏನು ಮಾಡೋಕ್ಕಾಗಲ್ಲ. ಹೈಕೋರ್ಟಿಂದ ತೀರ್ಪು ಬಂದಿದೆ. ಮತ್ತೆ ಅವ್ರು ಕಾಂಪ್ಲೆಕ್ಸ್ ಕಟ್ಟಲಿ ಏನೇ ಕಟ್ಟಲಿ ಪರವಾಗಿಲ್ಲ, ಬಟ್ ಆದರೆ ಆ ಜಾಗದಲ್ಲಿ ಸ್ಮಾರಕ ನಿರ್ಮಾಣ ಆಗಬೇಕು ಸರ್ ನಮಗೆ. ಯಾಕಂದ್ರೆ ಅವರು ಫಿಲಮ್ಗಳೆಲ್ಲ ನೋಡ್ಕೊಂಡ್ ಬಂದಿದ್ದೀವಿ ನಾವು. ಅವ್ರಿಗಿನ್ನ ಅಂದ್ರೆ ಯಾವ ಲೆಕ್ಕಾಚಾರ ಹೇಳ್ತಿದ್ದೀನಿ ಅಂತಂದ್ರೆ ನಾನು ಯಾವುದಕ್ಕೂ ಸಮ ಅಲ್ಲ ಅವ್ರಿಗೆ. ಚಿಕ್ಕ ಚಿಕ್ಕ ಹುಡುಗ ನಾನು. ಹಾಗಾಗಿ ನನ್ನ ನನ್ನ ಅನಿಸಿಕೆ ನಾನು ಹೇಳ್ತಾ ಇದ್ದೀನಿ, ಪ್ರತಿ ಇಂಡಸ್ಟ್ರಿಯಲ್ಲಿ ಇರೋರು ಎಲ್ಲರೂ ಬಂದು ಸಪೋರ್ಟ್ ಮಾಡಿ, ಆ ಸ್ಮಾರಕ ನಿರ್ಮಾಣ ಮಾಡಿ. ಇವರು ಕಾಂಪ್ಲೆಕ್ಸ್ ಆದ್ರು ಕಟ್ಕೊಳ್ಳಿ, ಏನಾರು ಕಟ್ಕೊಳ್ಳಿ, ಅದು ನಮ್ಗೆ ಅವಶ್ಯಕತೆ ಇಲ್ಲ. ಅಪ್ಪಾಜಿದು ಇದು ಹೊಡೆದಾಕಿದ್ದಾರೆ ಸಮಾಧಿ, ಅದನ್ನ ಮಾತ್ರ ನಿರ್ಮಾಣ ಮಾಡಲಿ. ಕಾಂಪ್ಲೆಕ್ಸ್ ಕಟ್ಕೊಳ್ಳಿ, ದುಡ್ಡು ಮಾಡಲಿ, ಏನೇ ಮಾಡಲಿ ಸರ್, ಅದು ನಮ್ಗೆ ಬೇಕಾಗಿಲ್ಲ. ಫಸ್ಟ್ ಆಫ್ ಆಲ್ ಅವ್ರ ಜಾಗನೇ ಕೊಡಬಾರ್ದಿತ್ತು ಅಲ್ಲಿ. ಅಲ್ಲ, ಮೊದಲು ಜಾಗನೇ ಕೊಡಬಾರ್ದಿತ್ತು. ಜಾಗ ಕೊಟ್ಟಿಲ್ಲ ಅಂದ್ರೆ ನಾವು ಅಭಿಮಾನಿಗಳು ಎಲ್ಲರೂ ಇದು ಮಾಡ್ತಿದ್ರಲ್ಲ ಸರ್. ಒಬ್ಬೊಬ್ಬ ಅಭಿಮಾನಿ ಐದ್ನೂರು ರೂಪಾಯಿ ಕೊಟ್ಟಿದ್ರು ಇಡೀ ಕೋಟ್ಯಾಂತರ ರೂಪಾಯಿ ಬಂದಿರೋದು. ಸರಿನಾ ಸರ್? ನಾವು ಜಾಗ ತಗೊಂಡು ಅಪ್ಪಾಜಿ ನಿರ್ಮಾಣ ಮಾಡ್ತಿರ್ಲಿಲ್ವಾ ವಿಷ್ಣುದಾದಂದು? ಸರ್ ಈಗಲೂ ತಗೊಂತೀವಿ ಸರ್, ಅದೇ ಜಾಗನ ತಗೊಂತೀವಿ ಸರ್ ಇವಾಗ.
ನೋಡಿ ಆ ಯಪ್ಪನ್ಗೆ
ಇಲ್ಲ ಹಂಗಂತ ಹೇಳಕ್ ಹೇಳ್ತಾ ಇಲ್ಲ ಸರ್ ನಾನು. ಎಲ್ರು ಇವಾಗ ಅಲ್ಲಿ ಸಮಾಧಿ ಅಲ್ಲಿ ಇದು ಅಷ್ಟೇ ಸ್ಟುಡಿಯೋ ಹತ್ರ ಹೋಗಿದ್ದೆ ಸರ್ ನಾನು, ಯಾರು ಬಿಡ್ತಾ ಇಲ್ಲ ಸರ್ ಅಲ್ಲಿ. ಪೂರ್ತಿ ಸಮಾಧಿನ ಫುಲ್ ನೆಲಸಮ ಮಾಡ್ಬಿಟ್ಟಿದ್ದಾರೆ. ಬೀಳ್ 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 ಬಿದ್ದ್ಬಿಟ್ಟಿದೆ ಅದು.
ಸರ್ ಇವತ್ತು ಆ ಯಪ್ಪನ್ಗೆ ಕೋಟಿಗಿರೋರು ಫ್ಯಾನ್ಸ್ ಇದಾರೆ ಸರ್, ಕೋಟಿ ಕೋಟಿಗಿರೋರೆಲ್ಲ ಫ್ಯಾನ್ಸ್ ಇದಾರೆ. ಇವತ್ತು ಯಾರು ಬೇಕಾದ್ರೆ ತಗೊಂತಾರೆ ಸರ್. ಸರ್ ಆ ಜಾಗ ಒಂದ್ ಬಿಟ್ಕೊಟ್ರೆ ಸಾಕು, ನಾವು ಎಲ್ಲಾದ್ರೂ ಹೋಗ್ಬಿಟ್ಟು ದಿನ ಕೆಲಸ ಮಾಡಿ ಸಮಾಧಿ ಕಟ್ತೀವಿ ಸರ್ ನಾವು. ನಮ್ಮ ಅಪ್ಪಾಜಿ ದೇವಸ್ಥಾನ ಕಟ್ತೀವಿ ನಾವು. ಇದು ನಾನು ನಾನು ಹೇಳ್ತಾ ಇರೋದಲ್ಲ, ಇಡೀ ಕರ್ನಾಟಕ ಜನ ಹೇಳ್ತಿದ್ದಾರೆ.
ಬ್ರದರ್, ಹಾ ಹೇಳಿ ಹೇಳಿ ಹೇಳಿ.
ಆಕ್ಚುಲಿ ನಾನು ಹೇಳ್ತಿದ್ದೀನಿ ಸರ್, ನಿಜವಾಗ್ಲೂ ಹೇಳ್ತಿದ್ದೀನಿ. ಆ ಜಾಗ ಒಂದು ಬಿಟ್ಕೊಟ್ಬಿಟ್ಬಿಡ್ರಿ. ಆ ಜಾಗ ಬಿಟ್ಕೊಟ್ರೆ ನಾವು ಅಲ್ಲಿ ಕೂಲಿ ಕೆಲಸ ಏನಾದ್ರು ಮಾಡಿ ದೇವಸ್ಥಾನ ಕಟ್ತೀವಿ ಸರ್ ನಾವು, ಅಲ್ವಾ? ನಿಜ ಹೇಳ್ತಿದ್ದೀನಿ, ಕೈ ಮುಗಿದು ಎಲ್ಲರಿಗೂ ಕೇಳ್ಕೊಂತೀನಿ, ಆ ಯಪ್ಪನ ವಿಚಾರದಲ್ಲಿ ರಾಜಕೀಯ ಮಾಡಕ್ ಹೋಗ್ಬೇಡಿ. ಆ ಯಪ್ಪ ಯಾರಿಗೂ ಕೆಟ್ಟದ್ ಮಾಡಿಲ್ಲ, ಎಲ್ಲರಿಗೂ ಕೊಟ್ಟದ್ ಕೈನೇ ಅದು. ಯಾಕೆಂದ್ರೆ ನಾನು ತುಂಬಾ ಚಿಕ್ಕವನು, ಅವ್ರ ಬಗ್ಗೆ ಮಾತಾಡೋಷ್ಟು ದೊಡ್ಡವನು ಅಲ್ಲ ನಾನು, ಅವ್ರ ಕಾಲ್ಗೂ ಸಮ ಅಲ್ಲ ನಾನು. ಆದ್ರೆ ಆ ಯಪ್ಪನ ಸಿನಿಮಾಗಳು, ಆ ಯಪ್ಪನ ದಾನ ಧರ್ಮಗಳು ಪ್ರತಿಯೊಂದು ಅಪ್ಡೇಟ್ ನೋಡ್ಕೊಂಡು ಬಂದಿರೋರು ನಾವು.
ಹ್ಮ್
ಆ ಯಪ್ಪನ್ಗೆ ಹಿಂಗ ಆಗಿದೆ ಅಂದಾಗ ಯಾರಿಗೆ ಆಗ್ಲಿ ತುಂಬಾ ಮನ್ಸಲ್ಲಿ ಬೇಜಾರಾಗುತ್ತೆ, ಕೋಪ ಬರುತ್ತೆ ಅಲ್ವಾ? ಅದಕ್ಕೆ ಹೇಳೋದು, ದಯಮಾಡಿ ಆ ಜಾಗನ ಸರ್ಕಾರಕ್ಕೆ ಕೈ ಮುಗಿದು ಕೇಳ್ಕೊಂತೀನಿ. ಆ, ಈಗೇನ್ ಇದಾರ ಸಿ ಎಮ್ಮು ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರಾಗಿರ್ಬೋದು, ಕೈ ಮುಗಿದು ಕೇಳ್ಕೊಂತೀನಿ, ಆ ಜಾಗನ ದಯಮಾಡಿ ಮತ್ತೆ ನಮ್ಮ ವಿಷ್ಣುದಾದಗೆ ಆಗೋ ಥರ ಮಾಡ್ಕೊಟ್ಬಿಡಿ.
ಹ್ಮ್
ಅಭಿಮಾನಿಗಳು ಸತ್ತು ಅನ್ಕೊಂಡಿದೀವಿ ನಾವು ಅದನ್ನ, ಆಯ್ತಾ?
ಹ್ಮ್.
ಅದನ್ನ ಮುರಿದಾಕ್ಬೇಡಿ ಅಂತ ಕೇಳ್ಕೊಂತೀನಿ. ದಯಮಾಡಿ ನಿಮ್ಮ ಕೈಯಲ್ಲಿದೆ, ಪ್ಲೀಸ್ ಕೈ ಮುಗಿದು ಕೇಳ್ಕೊಂತೀನಿ, ಅದನ್ನ ಜಾಗ ಮತ್ತೆ ಬಿಟ್ಕೊಟ್ಟು ಅದೇನು ರಾತ್ರಿ ಆ ಕಿಲಿಗೇಡಿಗಳು ಮಾಡಿದಾರಲ್ಲ ಅವ್ರ ಕೈಯಲ್ಲೇ ಆ ಕೆಲಸ ಆಗ್ಬೇಕು ಅಂತ ಕೇಳ್ಕೊಂತೀನಿ ಸರ್ ಇಷ್ಟು.